ಕ್ಯಾನ್ಸರ್ ನಿವಾರಕ ಲಸಿಕೆಯೊಂದನ್ನ ನಾವು ಅಭಿವೃದ್ಧಿಪಡಿಸಿದ್ದೇವೆ ಅಂತ ರಷ್ಯಾ ಹೇಳಿಕೊಂಡಿದೆ. ಅಲ್ಲದೆ ಇದನ್ನ ಎಲ್ಲ ಕ್ಯಾನ್ಸರ್ ರೋಗಿಗಳಿಗೆ ಉಚಿತವಾಗಿ ನಾವು ವಿತರಣೆ ಮಾಡ್ತೀವಿ ಅಂತಾನೂ ಅವರು ಹೇಳಿದ್ದಾರೆ. ರಷ್ಯಾ ಸರ್ಕಾರಿ ಸ್ವಾಮ್ಯದ ಟಾಸ್ ಅನ್ನುವಂತಹ ಸುದ್ದಿ ಏಜೆನ್ಸಿ ಈ ಬಗ್ಗೆ ವರದಿ ಮಾಡಿದೆ. ಈ ಹಿನ್ನೆಲೆ ಈಗ ಅಮೆರಿಕಕ್ಕೆ ಮತ್ತು ಯುರೋಪಿಯನ್ ಔಷಧ ಉದ್ಯಮಕ್ಕೆ ತಳಮಳ ಶುರುವಾಗಿದೆ. ಕಾರಣ, mRNA ಆಧಾರಿತ ಈ ಲಸಿಕೆ ಮುಂದಿನ ದಿನಗಳಲ್ಲಿ ಎಲ್ರಿಗೂ ಸಿಗುವಂತಾದರೆ ಮತ್ತು ಆ ವ್ಯಾಕ್ಸಿನ್ ಕ್ಯಾನ್ಸರ್ ನಿವಾರಣೆಯಲ್ಲಿ ಸಕ್ಸಸ್ ಆದರೆ ಅಮೆರಿಕ ಮತ್ತು ಯುರೋಪಿಯನ್ ಮೂಲದ $1.6 ಟ್ರಿಲಿಯನ್ ಮೌಲ್ಯದ ಔಷಧ ಉತ್ಪಾದನೆ ಸಂಸ್ಥೆಗಳು ಮತ್ತು ಕಂಪನಿಗಳ ವಹಿವಾಟಿಗೆ ಇದು ಬಹುದೊಡ್ಡ ಹೊಡೆತವನ್ನು ಕೊಡುತ್ತೆ ಅಂತಾನೆ ಹೇಳಲಾಗಿದೆ. ಇಡೀ ಜಗತ್ತಿನ ಔಷಧ ಉದ್ಯಮದ ದೃಷ್ಟಿ ಸದ್ಯ ರಷ್ಯಾದ ವಿಜ್ಞಾನಿಗಳು ಕಂಡುಹಿಡಿದ ಈ ವ್ಯಾಕ್ಸಿನ್ ಮೇಲೆ ಬಿದ್ದಿದೆ. ಇದು ಭಾರತೀಯರಿಗೂ ಮುಂದಿನ ದಿನಗಳಲ್ಲಿ ಉಚಿತವಾಗಿ ಸಿಗುತ್ತಾ? ಕಾದು ನೋಡಬೇಕಿದೆ. ಮಾಹಿತಿ ಕೊಟ್ಟಿದ್ದು ನಾನು ನಿಮ್ಮ ನಾಗರಾಜ್. ಇದೇ ತರದ ಮಾಹಿತಿಗಾಗಿ ನೋಡ್ತಾ ಇರಿ PublicNext.